ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ.
ಪತ್ನಿ ಸ್ಪಂದನ ಹಾಗೂ ಮಗ ಶೌರ್ಯನ ಜೊತೆ ಸುಖಿ ಜೀವನ ನಡೆಸುತ್ತಿದ್ದ ವಿಜಯ ರಾಘವೇಂದ್ರ ಅವರ ಬಾಳಲ್ಲಿ ಕಳೆದ ವರ್ಷ ಬಿರುಗಾಳಿ ಎದ್ದು ಬಿಟ್ಟಿತ್ತು. ಸ್ಪಂದನ ಅವರ ಅಕಾಲಿಕ ನಿಧನ ವಿಜಯ ರಾಘವೇಂದ್ರ ಅವರನ್ನು ಸಂಪೂರ್ಣವಾಗಿ ಕುಗ್ಗಿಸಿಬಿಟ್ಟಿದೆ. ನಟ ವಿಜಯ ರಾಘವೇಂದ್ರ ಅವರು ಸ್ಪಂದನ ನಿಧನದ ಬಳಿಕ ಮಗ ಶೌರ್ಯನ ಬಗ್ಗೆ ಹೆಚ್ಚಾಗಿ ಕಾಳಜಿ ವಹಿಸುತ್ತಿದ್ದರು. ಶೌರ್ಯನಿಗೆ ತಾಯಿ ಸ್ಪಂದನ ಇಲ್ಲ ಎನ್ನುವ ಭಾವನೆ ಬರಬಾರದೆಂದು ತುಂಬಾನೇ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು ರಾಘು. ಇದೀಗ ವಿಜಯ ರಾಘವೇಂದ್ರ ಅವರು ಇದ್ದಕ್ಕಿದ್ದಂತೆ ಮಗ ಶೌರ್ಯನನ್ನ ಒಂಟಿಯಾಗಿ ಬಿಟ್ಟು ಹೋಗುತ್ತಿದ್ದಾರಂತೆ. ಹಾಗಾದರೆ ಅಷ್ಟಕ್ಕೂ ವಿಜಯ ರಾಘವೇಂದ್ರ ಹೋಗುವುದು ಎಲ್ಲಿಗೆ ಗೊತ್ತಾ? ಮಗನ ಬಗ್ಗೆ ರಾಘು ಹೇಳಿದ್ದೇನು? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ವಿಜಯ ರಾಘವೇಂದ್ರ ಅವರು ಅರ್ಧಾಂಗಿ ಇಲ್ಲ ಎಂಬ ಕೊರಗಿದ್ದರೂ ಆ ನೋವನ್ನು ಮರೆಯಲು, ಅಭಿಮಾನಿಗಳನ್ನು ರಂಜಿಸಲು ಅವರು ತುಂಬ ಪ್ರಯತ್ನ ಪಡುತ್ತಿದ್ದಾರೆ. ಸಿನಿಮಾ ಸೋತರೂ ಮತ್ತೆ ಮತ್ತೆ ಹೊಸ ಸಿನಿಮಾಗಳ ಮೂಲಕ ಪ್ರಯತ್ನಿಸುತ್ತಿದ್ದಾರೆ. ಇದೀಗ ವಿಜಯ ರಾಘವೇಂದ್ರ ಅವರು ಹೊಸ ಸಿನಿಮಾವೊಂದನ್ನು ಒಪ್ಪಿಕೊಂಡಿದ್ದು, ಶೂಟಿಂಗ್ ಕಾರಣ ಅವರು ಫಾರಿನ್ಗೆ ತೆರಳಲಿದ್ದಾರಂತೆ. ಹಾಗಾಗಿ ಒಂದು ತಿಂಗಳ ಕಾಲ ಮಗ ಶೌರ್ಯನನ್ನ ಬಿಟ್ಟು ಹೋಗಲಿದ್ದಾರಂತೆ. ಹಾಗಾಗಿ ವಿಜಯ ರಾಘವೇಂದ್ರ ಅವರು ಕಣ್ಣೀರು ಹಾಕಿದ್ದಾರೆ. ಮಗನನ್ನ ಒಬ್ಬನನ್ನೇ ಬಿಟ್ಟು ಹೋಗುವುದಕ್ಕೆ ನೋವಾಗುತ್ತದೆ. ಮೊದಲೆಲ್ಲ ಸ್ಪಂದನ ಇದ್ದಾಳೆ ಎನ್ನುವ ಧೈರ್ಯದಿಂದ ಹೋಗುತ್ತಿದ್ದೆ. ಈಗ ನನಗೆ ಒಂಟಿತನ ಕಾಡುತ್ತದೆ ಎನ್ನುತ್ತಾ ಭಾವುಕರಾಗಿದ್ದಾರೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಅಭಿಮಾನಿಗಳು, ಅಣ್ಣ ಇನ್ನೊಂದು ಮದುವೆ ಆಗಿ, ನಿಮಗಿನ್ನೂ ಸಾಕಷ್ಟು ವಯಸ್ಸಿದೆ, ಮಗ ಕೂಡ ಇನ್ನೂ ಚಿಕ್ಕವನು ಎನ್ನುವ ಮಾತು ಹೇಳುತ್ತಿದ್ದಾರೆ. ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆ ಆಗಬೇಕಾ? ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.
ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.